ಇವತ್ತು ಇಲ್ಲಿ ನಾವು ಉಭಯ ಶ್ರೀಪಾದರು ಕೂಡ ಇಲ್ಲಿ ಸಮಾಗಮವನ್ನು ಮಾಡಿದ್ದೇವೆ. ಇವತ್ತು ಲೌಕಿಕವಾಗಿ ಹನ್ನೆರಡು ಗಂಟೆ ಒಳಗಾಗಿ ನಾವು ಇಲ್ಲಿಂದ ನಿರ್ಗಮಿಸಬೇಕು. ಆದರೂ ನಮ್ಮ ಸೌಹಾರ್ದದ ಒಂದು ಬಾಂಧವ್ಯ ಆ ಲೌಕಿಕದ ಸಮಯವನ್ನು ಕೂಡ ಮೀರಿ ಇವತ್ತು ನಾವಿಲ್ಲಿದ್ದು ಉಭಯ ಸ್ವಾಮಿಗಳು ಕೂಡ ಆ, ಸಮಾಜಕ್ಕೆ ಸಂದೇಶವನ್ನ, ಶಾಂತಿ ಸಂದೇಶವನ್ನ, ಸೌಹಾರ್ದದ ಸಂದೇಶವನ್ನ ನೀಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಎಲ್ಲ ಶಿಷ್ಯರು ಮತ್ತು ಭಕ್ತರಿಗೆ ನಾವು ತಿಳಿಸೋದೇನು ಅಂತಂದ್ರೆ, ಈ ಸೌಹಾರ್ದದ ಒಂದು ಪರಿಪೂರ್ಣತೆ ಆಗಬೇಕು. ಇದಕ್ಕೆಲ್ಲ ಮಠದ ಶಿಷ್ಯರು, ಭಕ್ತರು, ಅಭಿಮಾನಿಗಳು ಎಲ್ಲರೂ ಕೂಡ ಶಾಂತಿ ಸೌಹಾರ್ದದಿಂದ ಇರಬೇಕು. ನಾವು ಉಭಯ ಸ್ವಾಮಿಗಳವರು ಕುಳಿತುಕೊಂಡು ಮಾತನಾಡಿ ಉಭಯ ಮಠಗಳಿಗೂ ಗೌರವ ಮತ್ತು ಯಾವುದಕ್ಕೂ ಚ್ಯುತಿ ಬಾರದಂತೆ ಒಳ್ಳೆ ರೀತಿಯಾದ ಪರಿಷ್ಕಾರಗಳನ್ನು ಕಂಡುಕೊಳ್ತೇವೆ. ಮಧ್ಯದಲ್ಲಿ ಯಾವುದೇ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ವ್ಯಕ್ತಿ ವ್ಯಕ್ತಿಗಳಿಂದ ಪರಸ್ಪರ ಯಾವುದೇ ಭಿನ್ನಾಭಿಪ್ರಾಯದ ಮಾತುಗಳನ್ನು ಆಡಿದರೆ ಸೌಹಾರ್ದಕ್ಕೆ ಅದೆಲ್ಲ ಧಕ್ಕೆ ಬರುತ್ತೆ. ನಾವು ನಾವು ನೀವೆಲ್ಲರೂ ಕೂಡ ನಮ್ಮ ಸಮುದಾಯದ ಸೌಹಾರ್ದ ಶಾಂತಿಯನ್ನ ಅಪೇಕ್ಷಿಸುವವರಾದ್ದರಿಂದ ಕೇವಲ ನಾವು ವಾಂಗ್ಮಾತ್ರೇಣ ಪೌರುಷ ಕ್ರಿಯಾ ಕೇವಲ ಉತ್ತಮಂ ಅಂತ ಕೇವಲ ಮಾತಿನಲ್ಲಿ ಸೌಹಾರ್ದ ಆಗಲಿ ಆಗಲಿ ಅಂತಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಿದಾಗ ಮಾತ್ರ ಇದು ಪರಿಪೂರ್ಣವಾಗತ್ತೆ. ಆದ್ದರಿಂದ ಈ ಎಲ್ಲ ಮಾತುಕತೆಗಳು ಯಾವತ್ತೂ ಆಗಬಾರ್ದು. ಈ ಮಾತುಕತೆಗಳಾಗುವ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಶಾಂತಿ ಸೌಹಾರ್ದದಿಂದ ಇರ್ರಿ. ನಮ್ಮ ಈ ಸಮಸ್ಯೆಗಳೆಲ್ಲವೂ ಕೂಡ ಒಂದು ಯೋಗ್ಯವಾದ ರೀತಿಯಲ್ಲಿ ಪರಿಹಾರವಾಗತ್ತೆ. ಅದಕ್ಕೆ ಬೇಕಾದ ಮಾತುಕತೆಗಳು ಮತ್ತು ಅದಕ್ಕೆ ಬೇಕಾದ ಲಿಖಿತ ರೂಪದಲ್ಲಿ ಆಗ್ಬೋದು ಅಥವಾ ತಜ್ಞರ ಸಲಹೆಗಳಾಗ್ಬೋದು, ಇವೆಲ್ಲವೂ ನಡೀತಾ ಇದೆ. ಇದಕ್ಕೆ ಸ್ವಲ್ಪ ಕಾಲಾವಕಾಶ ಆಗತ್ತೆ, ಶೀಘ್ರದಲ್ಲಿ ಇದು ಪರಿಹಾರವಾಗತ್ತೆ. ಮತ್ತು ಎಲ್ಲರಿಗೂ ಕೂಡ ಏನೇನು ಪರಿಹಾರ ಆಗಿದೆ, ಏನು ಮಾತುಕತೆ ಆಗಿದೆ, ಏನು ಒಡಂಬಡಿಕೆಗಳಾಗಿದೆ ಅದೆಲ್ಲವೂ ಬಹಿರ್ಗತ ಮಾಡ್ತೇವೆ. ಆದರೆ ಈಗಲ್ಲ, ಅದಕ್ಕೆ ಇನ್ನು ಸ್ವಲ್ಪ ಕಾಲಾವಕಾಶ ಇದೆ. ನೀವೆಲ್ಲರೂ ಕೂಡ ಸೌಹಾರ್ದದಿಂದ ಇರಬೇಕು. ಯಾರೇ ವ್ಯಕ್ತಿ ದೂಷಣ ಅಥವಾ ಒಂದು ಸಂಸ್ಥೆಯ ಉತ್ಕರ್ಷ ಪ್ರತಿಪಾದಕವಾದ ಕೂಗಾಟಗಳು, ಜೈ ಜೈಕಾರಗಳು ಅಥವಾ ಯಾವುದನ್ನು ಕೂಡ ಮಾಡದೆ ಸೌಹಾರ್ದವಾಗಿ ನೀವಿದ್ದರೆ ಎಲ್ಲವೂ ಕೂಡ ಬೇಗ ಪರಿಹಾರವಾಗತ್ತೆ ಅಂತ ಈ ಸಂದರ್ಭದಲ್ಲಿ ನಾವು ಎಲ್ಲ ನಮ್ಮ ಶ್ರೀಮಠದ ಶಿಷ್ಯರು, ಭಕ್ತರು, ಅಭಿಮಾನಿಗಳಿಗೆ ತಿಳಿಸ್ತೇವೆ. ಈ ಸೌಹಾರ್ದದ ಕಾರಣಕ್ಕೆ ಮಠದ ಶಿಷ್ಯರು, ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ವಂಶದ ಎಲ್ಲ ಬಂಧು ಬಾಂಧವರು, ಅದೇ ರೀತಿಯಾಗಿ ಭಕ್ತರು ಮತ್ತು ಉಭಯ ಮಠಗಳಿಗೆ ಬೇಕಾದಂತಹ ವ್ಯಕ್ತಿಗಳು ಎಲ್ಲರೂ ಕೂಡ ಇದಕ್ಕೆ ಪೂರ್ಣವಾಗಿ ಸಹಕಾರವನ್ನು ನೀಡಿ ಇದರ ಒಂದು ಈ ಹಂತಕ್ಕೆ ಬರಲಿಕ್ಕೆ ಎಲ್ಲರೂ ಕೂಡ ಕಾರಣರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಹೇಳ್ತೇವೆ, ಯಾರೂ ಕೂಡ ಯಾವುದೇ ಪ್ರಚೋದನಕಾರಿಯಾದಂತಹ ಮಾತುಕತೆಗಳನ್ನ, ಗಲಾಟೆಯನ್ನ, ಮಾಧ್ಯಮದಲ್ಲಿ ಯಾವುದೇ ವಿಷಯಗಳನ್ನ ಪ್ರಸ್ತಾಪ ಮಾಡದೆ ಎಲ್ಲರೂ ಶಾಂತಿಯುತವಾಗಿರಬೇಕು ಅಂತ ಈ ಸಂದರ್ಭದಲ್ಲಿ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ.